ವರಮಹಾಲಕ್ಷ್ಮಿ ವ್ರತದ ಹಿಂದಿನ ಪೌರಾಣಿಕ ಕಥೆಯು ಸಾಮಾನ್ಯವಾಗಿ ಶಿವ ಪಾರ್ವತಿಯ ಸಂಭಾಷಣೆಗೆ ಸಂಬಂಧಿಸಿದೆ. ಒಮ್ಮೆ ಪಾರ್ವತಿಯು ಶಿವನಿಗೆ ಭಕ್ತರಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ಒದಗಿಸುವ ವ್ರತದ ಬಗ್ಗೆ ಕೇಳಿದಳು. ಶಿವನು ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ವಿವರಿಸಿದನು. ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿದರೆ ಲಕ್ಷ್ಮೀದೇವಿಯು ಭಕ್ತರಿಗೆ ಐಶ್ವರ್ಯ, ಸಂತೋಷ ಮತ್ತು ವರಗಳನ್ನು ಕೊಡುವನು ಎಂದು ತಿಳಿಸಿದನು. ಮತ್ತೊಂದು ಪುರಾಣ ಕಥೆಯ ಪ್ರಕಾರ ಚಾರುಮತಿ ಎಂಬ ಭಕ್ತೆಯು ಲಕ್ಷ್ಮೀದೇವಿಯ ಕನಸಿನಲ್ಲಿ ಕಾಣಿಸಿಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಸೂಚಿಸಿದಳು. ಚಾರುಮತಿಯು ಭಕ್ತಿಯಿಂದ ವ್ರತವನ್ನು ಆಚರಿಸಿದ ನಂತರ ಆಕೆಯ ಕುಟುಂಬಕ್ಕೆ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷ ದೊರೆಯಿತು. ಈ ಕಥೆಯು ವ್ರತದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಈ ವ್ರತವು ಲಕ್ಷ್ಮೀದೇವಿಯ ಎಂಟು ರೂಪಗಳನ್ನು, ಅಂದರೆ ಅಷ್ಟಲಕ್ಷ್ಮಿಯರನ್ನು ಪೂಜಿಸುವ ಮೂಲಕ ಸಂಪತ್ತು, ಜ್ಞಾನ, ಶಕ್ತಿ, ಸಂತಾನ, ಆರೋಗ್ಯ ಮತ್ತು ಶಾಂತಿಯನ್ನು ಕೋರಿಕೊಳ್ಳಲು ಒಂದು ಅವಕಾಶವಾಗಿದೆ. ಇನ್ನು ಇದು ಕುಟುಂಬದ ಒಗ್ಗಟ್ಟು, ಭಕ್ತಿ ಮತ್ತು ಸಾಮಾಜಿಕ ಸಂಬಂಧಗಳನ್ನು ಬಲಪಡಿಸುತ್ತದೆ. ಮಹಿಳೆಯರು ತಮ್ಮ ಕುಟುಂಬದ ಒಳಿತಿಗಾಗಿ ಈ ವ್ರತವನ್ನು ಆಚರಿಸುವುದರಿಂದ ಇದು ಕುಟುಂಬದ ಕಲ್ಯಾಣವನ್ನು ಮಾಡುತ್ತದೆ.